ಅದರದ ಹೆಣ ನಿಂತ ರೀತಿ ನೋಡಿದ್ರೆ ಯಾರು ಸಾವು ಅಂತ ಹೇಳಲಿಕ್ಕೆ ಸಾಧ್ಯನೇ. ದುಡ್ಡು ನಮ್ಮ ಬೇಡ, ನ್ಯಾಯಾಂಗ ತನಿಖೆ ಆಗಲಿ ಅಂತ ಹೇಳ್ತಾರೆ. ಇದು ಯಾರ ವಿರುದ್ಧ ಕೇಸ್ ಹಾಕ್ಬೇಕೀಗ? ನಾವು ಸರ್ಕಾರದ ವಿರುದ್ಧನೇ ಕೇಸ್ ಹಾಕ್ಬೇಕಾಗತ್ತೆ. ಮುಚ್ಚಿ ಮುಚ್ಚಾಕ್ಲಿಕ್ಕೆ ಹೋಗ್ಬೇಡಿ, ಪಾಪ ನೀವೇನು ಮಾಡಿಲ್ಲ ಅದರಲ್ಲಿ, ನಿಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಯಾಕೆ ನೀವು ಅದನ್ನು ಪ್ರೊಟೆಕ್ಟ್ ಮಾಡ್ತೀರಿ? ಎರಡೂ ಕೊಲೆಗಳು ನಡೆದಾಗಲೂ ಇವರೇ ಶಾಸಕರು, ಎರಡೂ ಸಾವುಗಳು ನಡೆದಾಗಲೂ ಇವರೇ ಶಾಸಕರು. ಆದ್ರೆ ಇದ್ರ ಸುತ್ತ ಸರ್ಕಾರದ ಕೈವಾಡ ಇದೆ. Koppa ದ ಮುರಾರ್ಜಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮೂಲ್ಯ ಅನ್ನೋ ಒಂದು ಹುಡುಗಿ ಸಾಯ್ತಾಳೆ. ಆ ಸತ್ತಾಗ ಅದನ್ನು ಭಾಳ ದಿನ ಇಟ್ಕೊಂಡಿರಲ್ಲ, ಹಾಗೆ ಕೂಡಲೇ ಅದನ್ನು ಒಂದೇ ನೀವು ದಿನದಲ್ಲಿ ಅದ್ರದ್ದೆಲ್ಲ ರೀತಿ ಅದಕ್ಕೆ ಬೇರೆ ಬೇರೆ ಬಣ್ಣ ಕಟ್ಟಿ ಆತ್ಮಹತ್ಯೆ ಅಂತ ಡಿಕ್ಲೇರ್ ಮಾಡಿಬಿಡ್ತಾರೆ. ಅದಾದ ಮೇಲೆ ಇಪ್ಪತ್ತೈದರಲ್ಲಿ ಇನ್ನೊಂದು ಸಾವಾಗುತ್ತೆ. ಆ ಸಾವು ಹೇಗಿದೆ ಅಂತ ಹೇಳಿದ್ರೆ ಅದರದ್ದು ಹೆಣ ನಿಂತ ರೀತಿ ನೋಡಿದ್ರೆ ಯಾರು ಸಾವು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸಾವಿನ ಸುತ್ತ ಅನುಮಾನದ ಆಸ್ಪದ ಸಂಪೂರ್ಣ ಸರ್ಕಾರನೇ ಕೊಟ್ಟಿದೆ. ಸರ್ಕಾರ ಬೆ ರಾತ್ರಿ ಸಾವು ಆದರೆ ಬೆಳಗ್ಗೆ ಐದು ಗಂಟೆವರೆಗೆ ಸಾವು ಹೇಳಲ್ಲ ಇದೇನಾಯಿತು ಅಂತ. ಇವತ್ತು ಆ ಸಾವಿನ ಮುಚ್ಚಲಿಕ್ಕೆ ಸಂಶಯನ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತಾರೆ, ದುಡ್ಡು ಕೊಟ್ಟು ತಗೊಳ್ಬೋದು ಅಂತ ಬಡವ್ರನ್ನ ಅಂತೇಳಿ. ಭಾಳ ನಾನು ಒಂದು ಅವ್ರನ್ನ ಯಾರೋ ಇವತ್ತು ಆ ಹೆಣ್ಮಗಳ ತಂದೆ ತಾಯಿನ ಅಪ್ರಿಷಿಯೇಟ್ ಮಾಡ್ತೇನೆ. ದುಡ್ಡು ನಮ್ಮ ಬೇಡ, ನ್ಯಾಯಾಂಗ ತನಿಖೆ ಆಗಲಿ ಅಂತ ಹೇಳ್ತಾರೆ. ಸರ್ಕಾರ ಈ ಒಂದು ಸಾವಿನ ಸುತ್ತ, ಯಾಕಂದರೆ ಎರಡೂ ಸಾವು ಒಂದೇ ಥರ ಇದೆ. ಮೂರು ಗಂಟೆ ರಾತ್ರಿಗೆ ಪೇ ಮಖಕ್ಕೆ ಪೌಡ್ರ್ ಹಾಕ್ಕೊಂಡು, ಸ್ನೋ ಹಾಕ್ಕೊಂಡು, ವಾಚ್ ಕಟ್ಕೊಂಡು ಯಾರೂ ಹೋಗಲ್ಲ. ಆದರೆ ಎರಡೂ ಸಾವು ಒಂದೇ ಥರ ಇದೆ. ಸರ್ಕಾರಕ್ಕೆ ನಾನು ಹೇಳೋದಿಷ್ಟೇ, ಇದು ಸರ್ಕಾರದ ಒಂದು ವಸತಿ ಗೃಹ ಗೃಹದಲ್ಲಿ ಸತ್ತಿರುವಂಥದ್ದು, ಸ ವಸತಿ ಶಾಲೆಯಲ್ಲಿ. ಅದು ಯಾರ ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ. ಸರ್ಕಾರದಲ್ಲಿ ಅಲ್ಲಿ ಸತ್ತಾಗ ಸರ್ಕಾರ ಅದನ್ನು ಆನ್ಸರೇ ಮಾಡಲ್ಲ. ನಮ್ಮೂರಲ್ಲಿ ಒಂದು ಯಾರೋ ಒಂದು ರೈತರು ಇವನ್ನ ಕೂಲಿಯವನ್ನ ಕರ್ಕೊಂಬಂದು ಆ ಮರನ ಕಸಿ ಮಾಡ್ಲಿಕ್ಕೆ ಬಿಟ್ಟಿದ್ರು. ಕೆಳ ಬಿದ್ದು ಹೋಗ್ತಾನೆ. ಕೆಳ ಬಿದ್ದು ಹೋದ್ರೆ ಅವನಿಗೆ ಕೋರ್ಟ್ ಹೇಳುತ್ತೆ ಇಷ್ಟು ದುಡ್ಡು ಕೊಡಿ ಅಂತ. ಏನೂ ಅಲ್ವೇ ಇಲ್ಲ, ಯಾವತ್ತೋ ಒಂದು ದಿವಸ ಬಂದವನು. ಹಾಗಿದ್ದಾಗ ಯಾವುದೋ ಜಮೀನಲ್ಲಿ ಬಿದ್ದಿದ್ದಕ್ಕೆ ಇಷ್ಟೆಲ್ಲ ಅವನನ್ನೇ ಕ್ರಿಮಿನಲ್ ಕೇಸ್ ಹಾಕುವಾಗ ಇದ್ರ ಯಾರ ವಿರುದ್ಧ ಕೇಸ್ ಹಾಕ್ಬೇಕೀಗ? ನಾವು ಸರ್ಕಾರದ ವಿರುದ್ಧನೇ ಕೇಸ್ ಹಾಕಬೇಕಾಗತ್ತೆ. ಸರ್ಕಾರ ಇದನ್ನು ನ್ಯಾಯಾಂಗ ತನಿಖೆಗೆ ಒಪ್ಪಿಸಲೇಬೇಕು. ಶಾಸಕರಿಗೆ ನಾನು ಹೇಳ್ಬೋದು, ಮುಚ್ಚಿ ಮುಚ್ಚಾಕ್ಲಿಕ್ಕೆ ಹೋಗಬೇಡಿ, ಪಾಪ ನೀವೇನು ಮಾಡಿಲ್ಲ ಅದರಲ್ಲಿ, ನಿಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಯಾಕೆ ನೀವು ಅದನ್ನು ಪ್ರೊಟೆಕ್ಟ್ ಮಾಡ್ತೀರಿ? ಯಾಕೆ ಒಂದು ಅಮಾಯಕ ಸಂಸಾರನ ಹಾಳು ಮಾಡ್ತೀರಿ? ಅವ್ರ ಮನಸ್ಸಿಗಾದ ಆಘಾತನ ಯೋಚನೆ ಮಾಡಿ. ಆದ್ದರಿಂದ ಸರ್ಕಾರ ಶಮಿತಾ ಸಾವನ್ನ ನ್ಯಾಯಾಂಗ ತನಿಖೆ ಆಗಲೇಬೇಕಂತ ಹೇಳ್ತೇನೆ. ಎರಡನೇದು, ನೀವು ಒಂದು ಸರ್ಕಾರಿ ಸ್ವಾಮ್ಯದ ಶಾಲೆಯಲ್ಲಿ ಸತ್ತಾಗ ನಾಲ್ಕು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಹೋಗೋದು ಎಂಥ ಮೂರ್ಖತನ. ನೀವು ಯಾವುದಾದ್ರೂ ಒಂದು ಸಣ್ಣ ಒಂದು ಯಾವುದಾದ್ರೂ ಕಾಡು ಪ್ರಾಣಿ ಕಾಡು ಪ್ರಾಣಿ ತ ಏನಾದ್ರು ಮಾಡಿದ್ರೆ ಇಪ್ಪ ಹದಿನೈದು ಲಕ್ಷ ಕೊಡ್ತೀರಿ. ನಾನು ನಿಮಗೆ ಹೇಳ್ತೇನೆ, ಹದಿನೈದು ಲಕ್ಷದ ಪರಿಹಾರ ಕೊಡ್ಬೇಕು ಸರ್ಕಾರ ಅವರಿಗೆ. ಹದಿನೈದು ಲಕ್ಷ, ಯಾಕಂದರೆ ಎರಡು ಹೆಣ್ಣು ಮಕ್ಕಳೇ, ಒಬ್ಬಳು ಚುರುಕಿರೋವಳು, ಅವಳೇ ಸತ್ತೋಗ್ಬಿಟ್ಟಿದ್ದಾಳೆ. ಒಂದು ಹೆಣ್ಣಿನ ಸಾವಿದು. ಅದಕ್ಕೆ ಹೆಣ್ಣಿನ ಸಾವಿಗೆ ಕಡಿಮೆ ದುಡ್ಡು ಕಟ್ಟಬೇಡಿ, ಮುಂದೊಂದು ದಿನ ಭಾಳ ದೊಡ್ಡ ವ್ಯಕ್ತಿ ಆಗ್ತಿರುವಂಥದ್ದು, ಮತ್ತು ಅವ್ರಿಗೆ ಯಾರೂ ಇಲ್ಲ. ಈ ಮೊದಲು ತನಿಖೆ ಆಗಬೇಕು, ಎರಡನೇದು ಅದಕ್ಕೆ ಹದಿನೈದು ಲಕ್ಷ ಕೊಡಬೇಕಂತ ನನ್ನ ಒತ್ತಡ ಇದೆ. ನನಗಾದರೆ ಅನಿಸುತ್ತೆ ಇದರಿಂದ ಶಾಸಕರು ಅದಕ್ಕೆ ಹೋಗಬಾರ್ದಿತ್ತು.
ಯಾಕಂದರೆ ಹಿರಿಯ ರಾಜಕಾರಣಿ, ಶಾಸಕರನ್ನ ನಾವೇನೋ ಇದಲ್ಲ, ಒಬ್ಬ ಹಿರಿಯ ರಾಜಕಾರಣಿ ಜಿಲ್ಲೆಯಲ್ಲಿ ಮೊದಲು ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರು, ಆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಎರಡು ಸಾರಿ ಇಲ್ಲಿ ಶಾಸಕರು. ಎರಡೂ ಕೊಲೆಗಳು ನಡೆದಾಗಲೂ ಇವರೇ ಶಾಸಕರು, ಎರಡೂ ಸಾವುಗಳು ನಡೆದಾಗಲೂ ಇವರೇ ಶಾಸಕರು. ಇವರು ಅದನ್ನು ಜವಾಬ್ದಾರಿ ಯಾರೋ ಮಾಡಿದ್ದನ್ನು ಮೈ ಮೇಲೆ ಹಾಕೊಳ್ಳೋದು ಬಿಟ್ಟು ಅದನ್ನು ತನಿಖೆ ಒತ್ತಡ ಪಡಿಸೋದು ಈ ಸ್ಥಳೀಯ ಶಾಸಕರ ಕರ್ತವ್ಯ ಅಂತ ಹೇಳ್ತೇನೆ. ಅಲ್ಲಿ ಹೋಗಿ ಲೆಟರ್ ತಗೊಳ್ಳೋಂಡು ಹೋಗಿ ಸೈನ್ ಮಾಡಿಕೊಡಿ ಅಂತ ಹೇಳುವಂಥದ್ದಂದರೆ ಹಿಂದೆ ಏನೋ ಇದೆ. ಆದ್ದರಿಂದ ಸ ನಾನು ಶಾಸಕರಿಗೆ ಆದರೂ ಹೇಳೋದು, ಖಂಡಿತ ಹೌದು, ನೀವೇನಾದ್ರೂ ನಿಮ್ಮನ್ನು ಎಲ್ಲರೂ ಚುನಾವಣೆ ಮಾಡಬೇಕಾದ್ರೆ, ಚುನಾಯಿಸಬೇಕಾದ್ರೆ ಬಡವ, ಕೂಲಿ ಕಾರ್ಮಿಕ, ಆ ರೀತಿ ತೊಂದರೆ ಇರೋರೆಲ್ಲ ಮಾಡಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸಿ, ಸಾವಿನ ಕೊಲೆಗಡಕರಿಗೆ ನ್ಯಾಯ ಕೊಡಿಸಬೇಡಿ ಅಂತ ಹೇಳ್ತೇನೆ. ನನಗೂ ಗೊತ್ತಿರುವ ಹಾಗೆ ರಾತ್ರಿ ಹನ್ನೊಂದರಿಂದ ಹನ್ನೊಂದುವರೆ ಒಳಗೆ ಆಗಿದೆ ಅಂತ ಹೇಳುತ್ತೆ. ಆದರೆ ಆದರೆ ಅದಾದ ಮೇಲೆ ಐದು ಗಂಟೆವರೆಗೆ ಹಲವಾರು ಘಟನೆಗಳು ನಡೆದಿದೆ ಅಂತ ಕೇಳಿದ್ದೇನೆ. ನಾನು ಯಾವುದೇ ಕಾರಣಕ್ಕೆ ಯಾರ ಮೇಲೂ ಆಪಾದನೆ ಮಾಡಲಿಕ್ಕೆ ಹೋಗಲ್ಲ, ನಾನು ಅದನ್ನು ಹೇಳ್ತೇನೆ. ಆದರೆ ಇದ್ರ ಸುತ್ತ ಸರ್ಕಾರದ ಕೈವಾಡ ಇದೆ ಅಂತ ಹೇಳ್ತೇನೆ. ಸರ್ಕಾರ ಅಂದರೆ ಆಡಳಿತ ನಡೆಸೋರ ಕೈವಾಡ ಇದೆ. ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಆರು ಗಂಟೆ ಹೋಗಬೇಕಾದ್ರೆ ಮೊದಲು ಅದರ ಸಂಪೂರ್ಣ ವ್ಯವಸ್ಥೆ ಆದ ಮೇಲೇ ತಂದೆ ತಾಯಿ ಹೇಳಿದ್ದಾರೆ. ಆದ್ದರಿಂದನೇ ನ್ಯಾಯಾಂಗ ತನಿಖೆ ಆಗಬೇಕು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.